ಹಲೋ ಫ್ರೆಂಡ್ಸ್, ಹೆಂಗದರಿ ಎಲ್ಲರೂ? ಇದನ್ನೇನು ತೋರ್ಸತಾನು ಅನ್ಕೊಂಡ್ರಿ, ಹೇಳ್ತಾನೆ ನೋಡ್ರಿ. ಇದು S N K ಕಬ್ಬು ಹೊಸ ತಳಿ ಐತ್ರಿ. ಲಾವಣಿ ಮಾಡಿ ಏಳು ತಿಂಗಳು ಆತ್ರಿ. ಕಬ್ಬು ಹೆಂಗೈತಿ, ಹೆಂಗೆ ಬೆಳೆದೈತಿ ನೋಡ್ರಿ. ಇಲ್ಲಂದ್ರೂ ಈ ಕಬ್ಬು ಹತ್ತು ಫೂಟ್ ಐತ್ರಿ ಈಗ. ಈ ಕಬ್ಬಿಗೆ ಸುಳಿ ರೋಗ ಬಿಟ್ರೆ ಯಾವುದೇ ರೋಗ ಬರುವುದಿಲ್ಲ ರೀ. ಕಬ್ಬ ಎರಡನೇ ಮತ್ತು ನಾಲ್ಕನೇ ತಿಂಗಳದಾಗ ಸುಳಿ ರೋಗ ಔಷಧ ಸುಳ್ಯಾಗ ಸ್ಪ್ರೇ ಮಾಡ್ಬೇಕು ರೀ. ಕಬ್ಬು ಇಳುವರಿ ಒಂದು ಎಕ್ರೆಕ್ಕೆ ಎಂಬತ್ತೈದರಿಂದ ತೊಂಬತ್ತು ಟನ್ ಆಗ್ತೈತಿ, ಕಣ್ಣು ಮುಚ್ಚಿ ಆಗ್ತೈತಿ ರೀ. ಕಬ್ಬು ನೋಡಿದ್ರನ ಗೊತ್ತಾಗ್ತೈತಿ ನಿಮ್ಗೆ. ಲಾವಣಿ ಬೀಜಕ್ಕೆ ಈ ಕಬ್ಬು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ nine double zero eight double two eight three double two. Video ಹೆಂಗೆ ಅನಿಸ್ತು ನಿಮಗೆಲ್ಲರಿಗೂ? ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಮರ್ಯಾದ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.